ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎನ್ ಎಕ್ಸ್ ಅಂದರೆ ಬಜಾಜಲ್ಲಿ ಎನ್ ಎಸ್ ಒನ್ ಸಿಕ್ಸ್ಟಿ ಒಂದು ಎರಡು ಸಾವಿರದ ಹತ್ತೊಂಬತ್ತರ ಮಾಡಲು ಸಿಂಗಲ್ ಅನ್ನೋ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಆದಷ್ಟು ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದ್ರು ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದರ ಫೋಟೋಸ್ ಕ್ಲೀನ್ ತೆಗೆದ್ಬಿಟ್ಟು ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಇರುತ್ತೆ ಟೈಟಲಲ್ಲಿ, ಅವ್ರಿಗೆ ಕಾಲ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ. ನಿಮ್ಮ ಗಾಡಿ ಸೇಲಿಗಿದ್ರೆ ಫೋಟೋ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
Sir, Bajaj N S one sixty.
Bajaj N S one sixty.
ಹ್ಞೂ. ಎನ್ ಎಸ್ ಗಾಡಿ ಸರ್, ಎರಡು ಸಾವಿರದ ಹತ್ತೊಂಬತ್ತು ಮಾಡಲು.
Okay, ಎಷ್ಟು ಸರ್ ಮಾಡಲದು? ಓನರು?
ಸಿಂಗಲ್ ಓನರು.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ನಲ್ವತ್ತು ಓಡಿದೆ.
ಬರೀ ನಲ್ವತ್ತು ಸಾವಿರ?
ಹೌದು ಹೌದು.
ಏನು ಶೋರೂಮ್ ಟ್ರ್ಯಾಕಾ?
ಹೌದು ಸರ್.
ಓಕೆ, ಗಾಡೀಲಿ ಫ್ರಂಟು ಬ್ಯಾಕು ಟೈರ್ ಹೆಂಗಿದೆ ಸರ್?
ಸರ್, ಎಲ್ಲ ಅದು ಏಯ್ಟಿ ನೈಂಟಿ ಪರ್ಸೆಂಟ್ ಇದ್ದಾವೆ ಸರ್, ಮೊನ್ನೆನೇ ಹಾಕ್ಸಿದ್ದು.
ಹಾಂ.
ಒಂದು ಹತ್ತು ತಿಂಗಳು ಇನ್ಶೂರೆನ್ಸು ರನ್ನಿಂಗ್ ಇದೆ.
ಹಾಂ.
ಗಾಡಿ ಎಲ್ಲ ಗುಡ್ ಕಂಡೀಷನ್ ಇದೆ. ಇಂಜಿನಲ್ಲಿ ಆಗಲಿ ಸೂಪರ್ ಆಗಿದೆ, ಏನು ಒಂದು ರೂಪಾಯಿ ಕೆಲಸ ಇಲ್ಲ.
ಹಾಂ.
ಆರಾಮಾಗಿ ತೊಗೊಂಡವರು ತೊಗೊಂಡೋಗಿ ಅವ್ರ ಹೆಸ್ರ ಮೇಲೆ ಮಾಡ್ಕೊಂಡು ಓಡಿಸ್ಕೋಬೋದು.
ಹ್ಞೂ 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 ಓಕೆ, ಈಗ ಗಾಡಿ ಏನು ಬರುತ್ತೆ ಸರ್ ಮೈಲೇಜ್ ಇದು?
ಹ್ಞೂ. ಸರ್, ಇದು ಮೈಲೇಜ್ ಅಂತೂ ಚೆಕ್ ಮಾಡಿಲ್ಲ.
ಹ್ಞೂ ಹ್ಞೂ
ಹ್ಞೂ.
ಓಕೆ, ಒನ್ ಸಿಕ್ಸ್ಟಿ ಅಂದರೆ ಒಂದು ನಲವತ್ತೈವತ್ತು ಬರ್ಬೋದಲ್ಲ?
ಬರ್ಬೋದು ಬರ್ಬೋದು ಸರ್.
ಓಕೆ, ಈಗ ಗಾಡೀಲಿ ಫೈನಾನ್ಸ್ ಏನಿಲ್ವಲ್ಲ ಸರ್?
ಇಲ್ಲ, ಏನೂ ಇಲ್ಲ, ಫುಲ್ ಕ್ಲಿಯರ್ ಇದೆ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ಇದಾವಾ?
ಎಲ್ಲ ಒರಿಜಿನಲ್ ನಮ್ಮ ಹತ್ರನೇ ಇದ್ದಾವೆ.
ಓಕೆ, ಈಗ ತೊಗೊಂಡು ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಂಬ, ಸಮಸ್ಯೆ ಏನಿಲ್ಲ?
ಅಷ್ಟೇ ಅಷ್ಟೇ, ಹೌದು ಹೌದು.
ಯಾವುದು ಆಕ್ಸಿಡೆಂಟ್ ಆಗಿರೋದು, ಟಚ್ ಅಪ್ ಆ ಥರ ಏನಿಲ್ಲ?
ಇಲ್ಲ ಇಲ್ಲ ಇಲ್ಲ, ಆ ಥರ ಏನೂ ಇಲ್ಲ, ಆಕ್ಸಿಡೆಂಟ್ ಫ್ರೀ ಗಾಡಿ ಅದು.
ಹಾಂ ಹಾಂ ಇಂಜಿನ್ನು ಸಮಸ್ಯೆ ಇಲ್ಲ?
ಹ್ಞೂ. ಏನೂ ಸಮಸ್ಯೆ ಇಲ್ಲ.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಸರ್, ತುಮಕೂರು ಲೊಕೇಶನಲ್ಲಿದೆ.
ಸಿಟಿನಾ?
ಹೌದು, ಸಿಟಿನೇ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, ಅರವತ್ತು ಸಾವಿರ ಹೇಳ್ತಿದ್ದೀವಿ.
ಹಾಂ.
ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಕೊಡ್ತೀವಿ.
ಓಕೆ, ಅರವತ್ತು ಸಾವಿರ ಹೇಳ್ತೀರಾ, ಅದರಲ್ಲೂ ಸ್ವಲ್ಪ ಕಮ್ಮಿ ಮಾಡಿಕೊಡ್ತೀರಾ?
ಕಡಿಮೆ ಮಾಡಿಕೊಡ್ತೀವಿ.
ಓಕೆ.
ಹತ್ತೊಂಬತ್ತು ಮಾಡಲು ನೋಡಿ ಇದು.
ಹಾಂ.
ಹ್ಞೂ.
ಬಿ ಎಸ್ ಫೋರ್ ಬರುತ್ತಾ, ಸಿಕ್ಸ್ ಬರುತ್ತೆ ಸರ್ ಅದು?
ಸರ್, ಬಿ ಎಸ್ ಫೋರ್ ಬರುತ್ತೆ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಇದೇ ಹಾಕಿ ಸರ್, ಇದೇ ಹಾಕಿ.
ಸರಿ ಸರ್, ಓಕೆ.